ಏನು ಏನ್ ನರಸಿಂಹ ಅವನ ఉండు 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 పోవద్దు అట్లా అందరూ ఉండాలి.
ಗುರು, ಇದನ್ನ ತೆಗೀರಿ, ಅದನ್ನೇನು ಅವಶ್ಯಕತೆ ಇಲ್ಲ ನನಗೆ. ಇದನ್ನ ತೆಗೆದುಬಿಟ್ರೆ ಸಾಕು.
ನಾನು ಎಲ್ಲ ತಕೊಂಬರ್ತೀನಿ ಇರೋದು. ಈಗ ಸ್ವಾಳ ಅಂದ್ರೆ ಈಗ ಅದು ನೋಡು ಅಂತಂದ, ತುಳಸಿ ತೋಟ ನೋಡು ಅಂತಂದ.
ಆ ಕಡೆ ಒಂದು ಎಕರೆ ಅದ.
ಅವ
ಆಯ್ತು, ಇಲ್ಲಿ ನೋಡ್ಕೊಂಡು ಹೋದ್ರಿ. ಈ ಕಡೆ ಬರ್ರಿ.
ಏ ಅದ್ಭುತ.
ಅಮ್ಮ ಇಂಟಿ ಪಾಯಿಂಟ್ ಗುರುವೇ, ಜೀವನದಲ್ಲಿ ಯಾವಾಗ ಇಷ್ಟ ಆಗಿದ್ರಿ ಇದು. ಇದನ್ನ ತೆಗೀರಿ, ಅದನ್ನೇನು
ಅದಂತ ಎಲ್ಲ ಎಲ್ಲ ಬೇಕು.
ನೋಡಿದ್ರೆ
ಈಗ ಅದೇ ಹೇಳೋ ಸ್ವಾಳು ಇಲ್ಲಿ ತುಳಸಿ ಗಿಡ ನೋಡು ಅಂತಂದ. ಅದು ಲಾಕ್ ಆಗಿತ್ತು ಸ್ವಾಮಿ, ನಿನ್ನೆ ಬಂದು ಹೋಗಿದ್ವಿ ಅಂತಂದ. ಎಷ್ಟು ಚೆನ್ನಾಗಿದಲ್ಲ ಬಾಬಾ ಬಾಬಾ,
ಹೆಂಗ ಸ್ವಾಮಿ?
ಎಷ್ಟು ಗೊತ್ತಾಗಿದ್ದದೋ. ಗೋಪಣ್ಣ ನೀನು ನಿಜವಾಗ್ಲೂ ಗೋಪಣ್ಣ ನೀನು.
ನಿಮ್ಮ ಅಪ್ಪನ ಆಶೀರ್ವಾದ. ಆ ಮಾತು ಆಫೀಸ್ ತಕ್ಕ ಇದು ನಿಮ್ಮ ತಂದೆ, ನಮ್ಮ ಅಪ್ಪ ಸುಳ್ಳು, ನಿಮ್ಮಪ್ಪ ಖರೆ ನನಗೆ.